ಓಂ ಶ್ರೀ ರಾಘವೇಂದ್ರಾಯ ನಮಃ.
ವೀಕ್ಷಕರೆಲ್ಲರಿಗೂ ನಮ್ಮ Aster master YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬನ್ನಿ, ವೃಶ್ಚಿಕ ರಾಶಿ ಜುಲೈ ತಿಂಗಳ ಮಾಸ ಭವಿಷ್ಯವನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ವೃಶ್ಚಿಕ ರಾಶಿಗೆ ರಾಶ್ಯಾಧಿಪತಿಯಾದ ಮಂಗಳಗ್ರಹವು ಸಿಂಹರಾಶಿಯಲ್ಲಿ ಸ್ಥಿತನಾಗಿದ್ದು, ಅರ್ಥಾತ್ ಸಿಂಹರಾಶಿ ವೃಶ್ಚಿಕ ರಾಶಿಗೆ ದಶಮ ಸ್ಥಾನವಾಗಿರೋದ್ರಿಂದ ಉದ್ಯೋಗ ಕ್ಷೇತ್ರದಲ್ಲಿ ವೃಶ್ಚಿಕ ರಾಶಿಯವರಿಗೆ ಅತ್ಯಂತ ಉನ್ನತ ಒಂದು ಜನಪ್ರಿಯ ಉದ್ಯೋಗವಿದ್ದರೂ ಕೂಡ ಅವರಿಗೆ ಕುಜನೊಟ್ಟಿಗೆ ಸಂಬಂಧ, ಕುಜ ಕೇತುವಿನೊಟ್ಟಿಗೆ ಸಂಬಂಧ ಹೊಂದಿರೋದ್ರಿಂದ ಉದ್ಯೋಗದಲ್ಲಿ ಹಲವಾರು ಕಿರಿಕಿರಿಗಳು, ಹಲವು ಕಾನೂನಿನ ವಿಘ್ನಗಳು, ಕಾನೂನಿನಿಂದ ಆಗ್ತಕ್ಕಂಥ ಅಡೆತಡೆಗಳನ್ನ ವೃಶ್ಚಿಕ ರಾಶಿಯವರು ತುಂಬಾ ಅಡೆತಡೆಗಳನ್ನ, ಕಿರಿಕಿರಿನ ಈ ಜುಲೈ ತಿಂಗಳಲ್ಲಿ ಅನುಭವಿಸ್ತಕ್ಕಂಥದ್ದನ್ನ ನಾವು ನೋಡ್ಬೋದು. ಜುಲೈ 28ರವರೆಗೆ ಈ ಸಮಸ್ಯೆ ಖಂಡಿತ ವೃಶ್ಚಿಕ ರಾಶಿಗೆ ಇರ್ತದೆ. ವೃಶ್ಚಿಕ ರಾಶಿಗೆ ಧರ್ಮ ಕರ್ಮಾಧಿಪತಿ ಯೋಗ ಇದ್ದರೂ ಕೂಡ ಅವರು ಹಲವಾರು ಸಮಸ್ಯೆಗಳನ್ನ ಅನುಭವಿಸ್ತಕ್ಕಂಥದ್ದನ್ನ ಕಾಣ್ಬೋದು. ಈ ಸರ್ಕಾರಿ ಉದ್ಯೋಗ ಕ್ಷೇತ್ರದಲ್ಲಿರ್ತಕ್ಕಂಥವರಿಗೆ ಈಗ ಉನ್ನತ ಅಧಿಕಾರಿಗಳಿಂದ ಕಿರಿಕಿರಿ ಆಗ್ತಕ್ಕಂಥದ್ದು, ಅಥವಾ ಸಾರ್ವಜನಿಕರಿಗೆ ಸೇವೆ ಕೊಡುವಲ್ಲಿ ಕಾನೂನಿನ ಹಲವಾರು ತೊಡಕುಗಳು ಇದ್ದು ನಿಮ್ಮದೇ ತಪ್ಪು ಅಂತ ಬಿಂಬಿತವಾಗ್ತಕ್ಕಂಥದ್ದನ್ನು ನಾವು ಕಾಣ್ಬೋದಾಗಿದೆ ವೃಶ್ಚಿಕ ರಾಶಿಯವರಿಗೆ. ಹಾಗೂ ಏನು ಪೊಲೀಸು, ಮಿಲಿಟರಿ, ರಕ್ಷಣಾ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥವರಿಗೂ ಕೂಡ ವೃಶ್ಚಿಕ ರಾಶಿಯವರಿಗೆ ಹಲವಾರು ಎಡರು ತೊಡರುಗಳನ್ನು ಅನುಭವಿಸ್ತಾರೆ. ಏನಪ್ಪ ಅಂತಂದರೆ ಇವರಿಗೆ ಒಳ್ಳೆ ಹೆಸರಂತ ರೆಪ್ಯೂಟೆಡ್ ಎಂಪ್ಲಾಯ್ಮೆಂಟ್ ಇವ್ರ ಕೈಲಿದ್ದರೂ ಕೂಡ ಇವರು ಹಲವಾರು ಅಡೆತಡೆಗಳು, ವಿಘ್ನಗಳು, ಕಿರಿಕಿರಿಗಳನ್ನೆಲ್ಲ ಅನುಭವಿಸ್ತಕ್ಕಂಥದ್ದು ಖಂಡಿತ. ದಶಮ ಕ್ಷೇತ್ರದಲ್ಲೇ ರಾಷ್ಟ್ರಾಧಿಪತಿ ಇದ್ದರೂ ಕೂಡ ಇವರು ಹಲವಾರು ಸಮಸ್ಯೆಗಳು ಅನುಭವಿಸ್ತಾರೆ. ಸರ್ಕಾರಿ ಕ್ಷೇತ್ರದಿಂದ ಸಿಗ್ತಕ್ಕಂಥ ಲಾಭ, ಸೌಲಭ್ಯ, ಸವಲತ್ತು ಏನಿದ್ರೂ ಕೂಡ ಅವರಲ್ಲೂ ಕೂಡ ವ್ಯತ್ಯಯ, ಕಿರಿಕಿರಿ. ಕೊನೆಗೆ ಸಿಗ್ತಕ್ಕಂಥದ್ದಾದರೂ ಕೂಡ ಹಲವಾರು ಸಮಸ್ಯೆಗಳನ್ನ ಅನುಭವಿಸಿ ಇವರು ಇಶ್ಯೂಸ್ನ ಫೇಸ್ ಮಾಡಿ ಫೈನಲಿ ಇವರು ಅದರಿಂದ ಸಿಗ್ತಕ್ಕಂಥ ಸೌಲಭ್ಯಗಳನ್ನ ಪಡ್ಕೊತಕ್ಕಂಥದ್ದನ್ನು ನಾವು ನೋಡ್ಬೋದಾಗಿದೆ. ಉದ್ಯೋಗ ಕ್ಷೇತ್ರದಲ್ಲಿ ಎಚ್ಚರಿಕೆ, ವಿಘ್ನೇಶ್ವರನನ್ನು ಆರಾಧನೆ ಮಾಡ್ತಕ್ಕಂಥದ್ದು ಹಾಗೂ ಮಂಗಳನನ್ನು ಆರಾಧನೆ ಮಾಡ್ತಕ್ಕಂಥದ್ದು, ಸುಬ್ರಹ್ಮಣ್ಯನ ದೇವಸ್ಥಾನಕ್ಕೆ ಭೇಟಿ ಕೊಡ್ತಕ್ಕಂಥದ್ದು ಉತ್ತಮ. ಇಲ್ಲವಾದರೆ ಉದ್ಯೋಗ ಕ್ಷೇತ್ರದಲ್ಲಿ ಖಂಡಿತವಾಗಿ ನಮ್ಮ ಆ ವೃಶ್ಚಿಕ ರಾಶಿಯವರು ಸಮಸ್ಯೆಗೆ ಸಿಕ್ಕಾಕೊಳ್ತಕ್ಕಂಥದ್ದನ್ನು ನೋಡ್ಬೋದು. ಇನ್ನು ಲಾಭಾಧಿಪತಿ ಧನಾಧಿಪತಿಯಾದ ಗುರುವು ಅಷ್ಟಮದಲ್ಲಿ ಸ್ಥಿತನಾಗಿರೋದ್ರಿಂದ ಹಣಕಾಸಿನಲ್ಲಿ ಹಲವಾರು ಸಮಸ್ಯೆಗಳನ್ನ ಅನುಭವಿಸ್ತಾರೆ. ಯಾರಿಗೋ ಹಣ ಕೊಟ್ಟಿರ್ತಾರೆ ಅಥವಾ ಸಾಲ ಕೊಟ್ಟಿರ್ತಾರೆ, ಅದು ವಾಪಸ್ ಬರದೇ ಇರ್ತಕ್ಕಂಥದ್ದು, ಅಥವಾ ಮತ್ತೆ ಯಾರಿಂದಲೋ ಹಣ ತಗೊಂಡಿರ್ತಾರೆ, ಬ್ಯಾಂಕಿಂದ ಸಾಲ ತಗೊಂಡಿರ್ತೀರಿ, ಅದನ್ನು ವಾಪಸ್ ಕಟ್ಟುವಲ್ಲಿ ಹಲವಾರು ಎಡರು ತೊಡರುಗಳನ್ನ ಖಂಡಿತ ಅನುಭವಿಸ್ತೀರಿ. ಒಟ್ಟಾರೆ ಗುರು ಅಷ್ಟಮದಲ್ಲಿ ವೃಶ್ಚಿಕ ರಾಶಿಗೆ ಇರುವುದರಿಂದ ಇದು ಪ್ರಮುಖವಾಗಿ ಲಾಸ್ ಆಫ್ ರೆಸ್ಪೆಕ್ಟ್, ಏನು ನಿಮ್ಮ ಮರ್ಯಾದೆಗೆ ಕೈ ಹಾಕ್ತಕ್ಕಂಥದ್ದು, ಅದರಲ್ಲಿ ಎರಡು ಮಾತಿಲ್ಲ. ವೃಶ್ಚಿಕ ರಾಶಿಯವ್ರಿಗೆ ಇಲ್ಲಿವರೆಗೂ ಚೆನ್ನಾಗಿತ್ತು, ಆದರೆ ಈ ಸಮಯದಲ್ಲಿ ಗುರು ಅಷ್ಟಮದಲ್ಲಿರೋದ್ರಿಂದ ವೃಶ್ಚಿಕ ರಾಶಿಯವರಿಗೆ loss of respect, loss of money, ಇನ್ನು ಅವರ ಹಲವಾರು ಸಮಸ್ಯೆಗಳನ್ನ ವೃಶ್ಚಿಕ ರಾಶಿಯವರು ಅನುಭವಿಸ್ತೀರಿ. ಒಂದು ಅಕ್ಟೋಬರ್ ನವಂಬರ್ ತಿಂಗಳವರೆಗೆ ಸ್ವಲ್ಪ ಎಚ್ಚರಿಕೆಯಿಂದ ಇರ್ತಕ್ಕಂಥದ್ದು ಉತ್ತಮ. ಗುರುವಿನ ಆರಾಧನೆ ಮಾಡ್ತಕ್ಕಂಥದ್ದು, ಸಾಧ್ಯವಾದರೆ ಗುರುರಾಯರ ಮಠಕ್ಕೆ ಭೇಟಿ ಕೊಡ್ತಕ್ಕಂಥದ್ದು, ಇನ್ನೂ ಅನುಕೂಲ ಇದ್ದಂಥವರು ಮಂತ್ರಾಲಯಂಗೂ ಸಹ ಭೇಟಿ ಕೊಡ್ತಕ್ಕಂಥದ್ದು, ಸಾಯಿಬಾಬನ ದರ್ಶನವನ್ನು ಮಾಡ್ತಕ್ಕಂಥದ್ದು, ಶಿರಡಿಗೆ ಭೇಟಿ ಕೊಡ್ತಕ್ಕಂಥದ್ದು ನಿಮಗೆ ಇರೋದ್ರಲ್ಲಿ ಹೊಸ ಡ್ಯಾಮೇಜ್ ಆಗ್ದಂಗೆ ಆಗ್ತಕ್ಕಂಥದ್ದನ್ನು ನಾವು ಕಾಣ್ಬೋದೇ ವಿನಃ ನಿಮ್ಮ ಎಲ್ಲ ಸಮಸ್ಯೆ ಈ ಪರಿಹಾರ ಮಾಡ್ಕೊಂಡ ತಕ್ಷಣ ಈಡೇರ್ತದೆ ಅಥವಾ ಆ ಸಮಸ್ಯೆಯಿಂದ ಹೊರಗೆ ಬರ್ತಿದ್ದೀವಿ ಅನ್ನೋದು ತಪ್ಪು ಗ್ರಹಿಕೆ ಆಗ್ತದೆ. ನಿಮಗೆ ಬೇರೆ ಡ್ಯಾಮೇಜ್ ಆಗದೆ ರೀತಿ ಇರಬೇಕು ಅಂದರೆ ನೀವು ಈ ಪರಿಹಾರಗಳನ್ನ ಮಾಡ್ಕೊಳ್ಳಿ. ಇನ್ನು ತೃತೀಯಾಧಿಪತಿ ಬಂದು ಶನಿಯಾಗಿ ಪಂಚಮ ಸ್ಥಾನದಲ್ಲಿದ್ದಾನೆ. ಇದು ನಿಮ್ಮ ಕಾನ್ಫಿಡೆನ್ಸ್ನಲ್ಲಿ ಸ್ವಲ್ಪ ಹೆಚ್ಚು ಮಾಡ್ತದೆ. ಮಾನಸಿಕವಾಗಿ ಇವೆಲ್ಲ ಸಮಸ್ಯೆಗಳು ಬಂದರೂ ಕೂಡ ನೀವು ಸದೃಢರಿರ್ತೀರಿ. ಇನ್ನು ನಾಲ್ಕನೇ ಮನೆಯಲ್ಲಿ ರಾಹು ಇರೋದ್ರಿಂದ ತಾಯಿಯ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಯನ ಕಾಣ್ತಕ್ಕಂಥದ್ದು, ವಾಹನದಲ್ಲಿ ಸ್ವಲ್ಪ ಸಮಸ್ಯೆಗಳನ್ನ ಕಾಣ್ತಕ್ಕಂಥದ್ದು. ದಶಮಾಧಿಪತಿ ದಶಮ ಸ್ಥಾನದಲ್ಲಿರ್ತಕ್ಕಂಥ ಕುಜ ರಾಹುವನ್ನ ದೃಷ್ಟಿ ಮಾಡೋದ್ರಿಂದ ಸ್ವಲ್ಪ ವಾಹನದಲ್ಲಿ ಸಮಸ್ಯೆಗಳು, ಅಪಘಾತ, ಸಣ್ಣ ಪುಟ್ಟ ಅಪಘಾತಗಳನ್ನು ಕಾಣ್ತಕ್ಕಂಥದ್ದನ್ನು ನಾವು ಕಾಣ್ಬೋದಾಗಿದೆ. ತಾಯಿಗೆ ಸ್ವಲ್ಪ ಏನು ಗಂಭೀರವಾದ, ಸ್ವಲ್ಪ ಏನು ಗಂಭೀರವಾದ ಆರೋಗ್ಯದ ಸಮಸ್ಯೆ ಕಾಣ್ತಕ್ಕಂಥದ್ದು. ನೀವೇನಾದರೂ ಸೈಟು ವಾಹನ ಖರೀದಿಯಲ್ಲಿ ನೀವು ವಿಘ್ನಗಳನ್ನ ಕಾಣ್ತಕ್ಕಂಥದ್ದು, ಈಗೇನೋ ಸೈಟ್ ತಗೊಳಕ್ಕೆ ಹೋಗ್ತೀರಿ, ಮೋಸ ಹೋಗ್ತಕ್ಕಂಥದ್ದು, ವಾಹನಗಳ ಖರೀದಿಯಲ್ಲೂ ನೀವು ಮೋಸ ಹೋಗ್ತಕ್ಕಂಥದ್ದು, ಇಲ್ಲ ಬಹುದಿನದಿಂದ ನೀವು ವಾಹನ ನಿವೇಶನ ಅಥವಾ ಜಮೀನು ಇಂಥದನ್ನ ಖರೀದಿ ಮಾಡುವ ಆಸೆ ಇದ್ದರೂ ಕೂಡ ಅದು ಈಡೇರದೆ ಮುಂದೋಗ್ತಕ್ಕಂಥದ್ದು, ಆಟೋಮೆಟಿಕ್ಕಾಗಿ ಅದು ಮುಂದೂಡುವಂಥ ವಿಳಂಬವಾಗ್ತಕ್ಕಂಥ ಇಶ್ಯೂಸ್ನ ನೀವು ಖಂಡಿತ ಫೇಸ್ ಮಾಡ್ತೀರಿ. ಇನ್ನು ಪಂಚಮದಲ್ಲಿ ಶನಿ ಇರೋದು ಪಂಚಮ ಶನಿ ಅಂತ ಕರಿತೀವಿ. ಸರ್ವೇ ಸಾಮಾನ್ಯವಾಗಿ ಪಂಚಮ ಶನಿ ಅಷ್ಟೇನು ಒಳ್ಳೇದು ಮಾಡಲ್ಲ. ಪಂಚಮ ಶನಿ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥದ್ದು, ವಿದ್ಯಾರ್ಥಿಗಳು ಏನು ವೃಶ್ಚಿಕ ರಾಶಿಯವರು ಇದ್ದೀರಿ ಅವರ ಫಲಿತಾಂಶದ ಮೇಲೆ ಪರಿಣಾಮ ಬೀರ್ತಕ್ಕಂಥದ್ದು, ನಿಧಾನ ಆಗ್ತಕ್ಕಂಥದ್ದು. ಇನ್ನು ಉನ್ನತ ವಿದ್ಯಾಭ್ಯಾಸ, higher education, MA, MPhil, PhD ವಿದೇಶದಲ್ಲಿ ಅಧ್ಯಯನ ಮಾಡ್ತಕ್ಕಂಥವ್ರಿಗೂ ಕೂಡ ಸ್ವಲ್ಪ ಡಿಲೇ, ವಿಳಂಬ ಆಗ್ತಕ್ಕಂಥದ್ದು, ಅದರಲ್ಲಿ ಎಡರು ತೊಡರುಗಳು, ಸಮಸ್ಯೆಗಳು ಎದುರಾಗ್ತಕ್ಕಂಥದ್ದನ್ನು ನಾವು ನೋಡ್ಬೋದು. ಇನ್ನು ಆರನೇ ಅಧಿಪತಿಯಾದ ಕುಜ 10ನೇ ಮನೆಯಲ್ಲಿ ಇರೋದ್ರಿಂದ ಕೂಡ ಏನು ಸರ್ವಿಸ್ ಸೆಕ್ಟರ್, ಇನ್ನೊಬ್ಬರ ಕೈ ಕೆಳಗೆ ಕೆಲಸ ಮಾಡ್ತಕ್ಕಂಥವ್ರು, ವ್ಯಾಪಾರ ಮಾಡ್ತಕ್ಕಂಥವ್ರು, ಸೇವಾ ವಲಯ ಅಂತ ಏನು ಕರಿತೀವಿ, ಆ ಸೇವಾ ವಲಯದಲ್ಲಿ ಕೆಲಸ ಮಾಡ್ತಕ್ಕಂಥವ್ರೆ ಅವರಿಗೂ ಕೂಡ ಅದ್ಭುತವಾದ ಬೆಳವಣಿಗೆ, ಅಭಿವೃದ್ಧಿ ಅವರ ಉದ್ಯೋಗ ಕ್ಷೇತ್ರದಲ್ಲಿದ್ದರೂ ಕೂಡ ಅಲ್ಲೂ ಕೂಡ ಹಲವಾರು ಸಮಸ್ಯೆಗಳಿದ್ದಾವೆ. ಜುಲೈ 28ರವರೆಗೂ ನೋಡ್ಕೊಂಡು ಕೆಲಸ ಮಾಡ್ತಕ್ಕಂಥದ್ದು ಉತ್ತಮ. ಇನ್ನು ಸಪ್ತಮದಲ್ಲಿ ಶುಕ್ರ ಇರೋದು ವ್ಯಾಪಾರ ವ್ಯವಹಾರ ಮಾಡೋರಿಗೆ ಉತ್ತಮವಾಗಿದೆ. ಆದರೂ ಕೂಡ ಪಂಚಮ ಶನಿ ಇರೋದ್ರಿಂದ ಅಂಥ ಏನು ಹೇಳ್ಕೊಳ್ಳೋ ಅಂಥ ಇಂಪ್ರೂವ್ಮೆಂಟ್ ಅಲ್ಲ. ಅವತ್ತಿಂದ ಅವತ್ತು ಏನು ಒಂದು ಟೆಂಪ್ರರಿಯಾಗಿ ಶುಕ್ರನ ಬಲ ಒಂದು ಬಿಟ್ಟರೆ ಇನ್ನು ಯಾವುದೇ ಗ್ರಹದ ಉತ್ತಮವಾದ ಬಲ ಇಲ್ಲ. ಶುಕ್ರನ ಬಲ ಇದೆ. ಯಾವುದಾದ್ರೂ ಈ ಪರ್ಫ್ಯೂಮರಿ, ಲಕ್ಸುರಿಯಸ್ ಥಿಂಗ್ಸು ಅಲ್ಲೆಲ್ಲ ಕೆಲಸ ಮಾಡ್ತಕ್ಕಂಥವ್ರಿಗೆ ಉತ್ತಮವಾಗಿದೆ. ಸಾಂಸಾರಿಕ ಜೀವನದಲ್ಲೂ ಕೂಡ ಉತ್ತಮವಾಗಿದೆ. ವೈವಾಹಿಕ ಜೀವನದಲ್ಲಿ ಅಂಥ ದೊಡ್ಡ ಸಮಸ್ಯೆಗಳೇನು ಬರಲ್ಲ ಸಪ್ತಮದಲ್ಲಿ ಶುಕ್ರ ಇರುವವರೆಗೂ. ಇನ್ನು ಅಷ್ಟಮದಲ್ಲಿ ಸ್ಥಿತನಾಗಿದ್ದ ಗುರು ನಾವು ಮುಂಚೆನೇ ಹೇಳಿದ್ದೀವಿ, ಹಲವಾರು ಸಮಸ್ಯೆ, ಗುರುಬಲ ಇಲ್ಲ. ಒಂದು ಸೆಪ್ಟೆಂಬರ್, ಅಕ್ಟೋಬರು, ನವಂಬರ್ ತಿಂಗಳವರೆಗೂ ಸ್ವಲ್ಪ ಎಚ್ಚರಿಕೆಯಿಂದ ಇರಿ, ಗುರುವನ್ನು ಆರಾಧನೆ ಮಾಡಿ. ಇನ್ನು ಭಾಗ್ಯದಲ್ಲಿ ಸೂರ್ಯ ಇರುವುದರಿಂದ ಇದು ತಂದೆಯಿಂದ ಲಾಭ ಆಗ್ತಕ್ಕಂಥದ್ದು, ತಂದೆಗೆ ಉಪಯೋಗವಾಗ್ತಕ್ಕಂಥದ್ದು, ಸರ್ಕಾರದಿಂದ ಬರ್ತಕ್ಕಂಥ ಲಾಭ ಏನೇ ಇದ್ದರೂ ಕೂಡ ಸೂರ್ಯನ ಮನೆಯಲ್ಲಿ ಕುಜ ನಿಂತಿರೋದ್ರಿಂದ ಹಲವಾರು ಎಡರು ತೊಡರುಗಳನ್ನ ಖಂಡಿತ ತಂದು ಕೊಡ್ತಾನೆ. ಒಟ್ಟಾರೆ ಗುರುವಿನ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ವೃಶ್ಚಿಕ ರಾಶಿಯವರಿಗೆ ಉತ್ತಮ. ಇಲ್ಲವಾದಲ್ಲಿ ಹಲವಾರು ಸಮಸ್ಯೆಗಳು ಖಂಡಿತ. ಒಟ್ಟಾರೆ ವೃಶ್ಚಿಕ ರಾಶಿಯವರು ಎಲ್ಲರಿಗೂ ಆ ಗುರುರಾಯರು ಒಳ್ಳೇದನ್ನ ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ Aster master ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಖರ, ಸ್ಪಷ್ಟ, ಸಾರ್ವಕಾಲಿಕ ಸತ್ಯವಾದ ಜ್ಯೋತಿಷ್ಯ ವಿಷಯಗಳಿಗೆ ಸದಾ ನಮ್ಮ Aster master YouTube ಚಾನಲನ್ನೇ ವೀಕ್ಷಿಸಿ. ನಮಸ್ಕಾರ.